ಹಾಯ್, ನಮ್ ಕಡೆಯಿಂದ ಹಾಗೂ ನಮ್ ಕ್ಯಾಟ್ ಫ್ಯಾಮಿಲಿ ಕಡೆಯಿಂದ ಮಕ್ಳೆಲ್ಲ ತಿಂಡಿ ತಿನ್ಸ್ತಾ ಇದ್ದೀನಿ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಫಸ್ಟ್ ತಿಂಡಿ ಕೊಟ್ಬಿಡೋಣ. ಕುರಿ ಅಪ್ ಅಪ್ ಬಂಗಾರಮ್ಮ, ಇದು ಎಷ್ಟ್ ದಿನ ಆಗಿತ್ತಲ್ಲ ನೀವೆಲ್ಲರೂ ಕ್ಯಾಟ್ ವಿಡಿಯೋಸ್ ನೋಡಿ ನಮ್ ಚಾನಲ್ ಅಲ್ಲಿ. ಅಪ್ ಬೇಬಿ ಅಪ್, ಅಮ್ಮ ನನ್ನಮ್ಮ ನಿಂತ್ಕೊಳ್ಳಿ. ಗುಡ್ ಬಾಯ್, ಗುಡ್ಡಮ್ಮ ನೀವೆಲ್ಲ ಗುಡ್ಡಮ್ಮ, ನೀವೆಲ್ಲರೂ ಗುಡ್ಡು. ನೀನು ಅಪ್ ಅಪ್ ಮಾಡು. ಗುಡ್ಡಮ್ಮ ಎಲ್ಲರೂ ಗುಡ್ ಆಯ್ತಾ?
ಅಕ್ಕ ಕೊಡ್ತದಳು ಹೋಗು, ನಾನಲ್ಲ. ಏ ಕರಿ ಕು ಗ ಕರಿ ಕುರಿನ ಹೋಗು ಪುಟ್ಟಿ.
ಬನ್ನಿ ಇಲ್ಲಿ, ಬಾ ಬಾ ಮಗ್ಳೆ, ಪುಟ್ಟಿ ಬಾ. ಕುರಿ ಒಡೆದೇ ಬಿಡ್ತಾಳೆ.
ಹೌದು, ರೌಡಿ ಅವಳು. ಹೋಗಮ್ಮ, ಈಸ್ಕೊ ಈಸ್ಕೊಳೆ, ಕೊಡೆ ಒಂಚೂರು ಕೊಡೆ, ಕೂತ್ಕೋತಾಳೆ.
ಬಾಮ ಪುಟ್ಟಿ ಪುಟ್ಟಿ ತಗೋ, ಇಂದ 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 ನೀ ತಗೋ, ಗೌರಿ ತಗೋ, ಗೌರಿ ತಗೋ, ಗೌರಿ ತಗೋ, ಹಾ ತಗೋ. ಇವನ್ಗೆ ಬೇಕಂತೆ, ಅಯ್ ಕಚ್ತಾನೆ ಕಚ್ತಾನೆ, ಟ್ರೀಟ್ಸ್ ಕೊಟ್ರೆ ಕಚ್ತಾನೆ.
ಕೊಟ್ಟಿಲ್ಲ ಅಂದ್ರು ಕತ್ತ ನಿನ್ನ ಬಿಡಲ್ಲ ಅವನು.
ತಗೋ ಮಗ್ಳೆ ತಗೋ.
ಪುಟ್ಟಿ ಕೊಡಮ್ಮ.
ಇಂದ. ಸ್ವಲ್ಪ ಇರ್ರೋ ಇರ್ರೋ ಯಾಕ್ರೋ. ಇವತ್ತು ಏನ್ ಸ್ಪೆಷಲ್ ಗೊತ್ತಾ ಮಕ್ಳನ್ನೆಲ್ಲ ಇವತ್ತು ಏನಕ್ಕೆ ಹಿಂಗ್ ಕೂರ್ಸ್ಕೊಂಡಿದೀವಿ ಅಂದ್ರೆ, ಇವತ್ತು ಆಗಸ್ಟ್ ಎಂಟನೇ ತಾರೀಕು ಇಂಟರ್ನ್ಯಾಷನಲ್ cats day ಆಗಿದೆ. ನಾವು ದಿನ ಎಲ್ಲಾನು like hug day, Valentine's day ಬಂದ್ರೆ Valentine's day, Father's Day, Mother's Day ಎಲ್ಲ ಮಾಡ್ತೀವಲ್ಲ, ಆ ತರ ಇವತ್ತು cats ಗೆ ಅಂತಾನೆ ಒಂದು ದಿನ. ಸೊ ನಮ್ಮ ಮಕ್ಳಿಗೆಲ್ಲ ವಿಶ್ ಮಾಡಿ ಇವತ್ತು cats day, international cats day. ಎರಡ್ ಸಾವಿರದ ಎರಡರಲ್ಲಿ ಈ ತರ cats ಡೇನ ಮಾಡ್ಬೇಕು ಅಂತ ಹೇಳಿ ಇಂಟರ್ನ್ಯಾಷನಲ್ ಅನಿಮಲ್ ವೆಲ್ಫೇರ್ ಅವರು ಇದನ್ನ ಡಿಸೈಡ್ ಮಾಡಿದ್ರು. ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲಾ ಪ್ರಾಣಿಗಳಿಗೂ ಒಂದೊಂದ್ ದಿನ ಇಟ್ರೆ ಪೆಟ್ಸ್ ಲವರ್ಸ್ಗೂ ಖುಷಿ ಆಗುತ್ತೆ, ಸೆಲೆಬ್ರೇಟ್ ಮಾಡಕ್ ಒಂದ್ ದಿನ ಸಿಗುತ್ತೆ ಅಂತ ಹೇಳಿ ಈ ತರ ಮಾಡಿರುವಂತದ್ದು. ಸೊ ನಾವು ನೋಡಿ, ನಾವು ನಮ್ಮ ಮಕ್ಳೆಲ್ಲ ಎಷ್ಟು ಹ್ಯಾಪಿ ಹ್ಯಾಪಿ ಆಗಿದೀವಿ, ಎಲ್ಲ ಕುತ್ಕೊಂಡಿದ್ದಾರೆ ನೋಡಿ. ಸೊ ಎಲ್ಲರ ಹೆಸರು ನೀವುಗಳೆಲ್ಲ ಮರ್ತೋಗ್ಬಿಟ್ಟಿದ್ರೆ ಇವಾಗ ಹೆಸರು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಇವನ ಹೆಸರು ಬೇಬಿ, ಇವಳು ಪುಟ್ಟಿ, ಅವಳು ಮುಂದೆ ಕುರಿ, ವೈಟು ಗೌರಿ, ಸುಬ್ಬಿ ಎಲ್ಲ ಆಚೆ ಇದ್ದಾಳೆ, ಸುಬ್ಬಿ ಬರಲ್ವಂತೆ ವಿಡಿಯೋಗೆ. ಸೊ ಇವಾಗ ಇವತ್ತು cats day ಆಗಿರೋದ್ರಿಂದ ಮಕ್ಳಿಗೆಲ್ಲ ಟ್ರೀಟ್ಸ್ ಕೊಟ್ಟು ನಿಮ್ಗೆ ತೋರ್ಸೋದಿಕ್ಕೆ ಅಂತ ವಿಡಿಯೋ ಮಾಡ್ತಿರೋದು. ಎಲ್ಲ ಹೇಗಿದ್ದೀರಾ? ತುಂಬಾ ದಿನ ಆಗಿತ್ತು. ಇವತ್ತು ನಮ್ಮಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ನಿಂತಿದ್ದಾರೆ. ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲ ತಿಂದ್ರು, ಇವಾಗ ಹ್ಯಾಪಿ cats ಎಲ್ಲ ಮಲಿಕೋತಾರೆ, ಇವಾಗ ಟೈಮ್ ಆಯ್ತು. ಸೊ cats ಸಾಕೋದ್ರ ಬಗ್ಗೆ ಅಥವಾ ಇಂಡಿಯನ್ cats ಸಾಕೋದ್ರ ಬಗ್ಗೆ ಕೂಡ ಬಹಳಷ್ಟು ಸಾರಿ persian cats ಮೇಂಟೈನ್ ಮಾಡೋದ್ರ ಬಗ್ಗೆ ಆಗಿರ್ಬೋದು ಎಷ್ಟೊಂದು ವಿಡಿಯೋಸ್ಗಳನ್ನ ನಾವು ಮಾಡಿ ಹಾಕಿದೀವಿ, ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ. ಮನೆಯಲ್ಲಿ ಒಂದು ಪೆಟ್ ಅನಿಮಲ್ ಇರ್ಬೇಕು, ಅದು ಕ್ಯಾಟ್ ಆದ್ರೂ ಆಯ್ತು ಡಾಗ್ ಆದ್ರೂ ಆಯ್ತು, ಒಂದು ಪ್ರಾಣಿನ ಮನೆಯಲ್ಲಿ ಸಾಕಿ. ಯಾಕಂದ್ರೆ ತುಂಬಾನೇ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ನಮಗೂ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ಸ್ ಗಳು ಕಾಣೋದಕ್ಕೆ ಶುರುವಾಗುತ್ತೆ. ಸೊ ಒಂದು ಪೆಟ್ಟು ಮನೆಗೆ ಬೇಕು. ಎಷ್ಟೇ ಸ್ಟ್ರೈನು ಸ್ಟ್ರೆಸ್ಸು, ಶುಗರ್ ಪೇಷಂಟ್ಗಳಿದ್ರಂತೂ ಸ್ಪೆಷಲಿ ಹಾರ್ಟ್ ಪೇಷಂಟ್ಗಳಿದ್ರೆ ಈ ಪೆಟ್ಸ್ಗಳಿಂದಾನೇ ನಾವು ವಾಸಿ ಆಗೋದಕ್ಕೆ ಸಾಧ್ಯ. ಎಷ್ಟೇ ಮೆಡಿಸನ್ ತಗೊಂಡ್ರು ಸ್ಟ್ರೆಸ್ ಬಸ್ಟರ್ ಅಂತ ಹೇಳ್ತಾರಲ್ಲ, ಚಿಕ್ಕ ಮಕ್ಳು ಮನೇಲಿದ್ರೆ ಹೆಂಗ್ ಆಟಾಡ್ಸ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀರಾ, ಅದೇ ತರ ಪ್ರಾಣಿಗಳೂನು ಸೈಲೆಂಟ್ ಆಗಿ ಡೀಸೆಂಟ್ ಆಗಿರ್ತವೆ. ನಮ್ಮ ಮನೇಲಿ ಇರುವಂತ cats ಪ್ರತಿಯೊಂದೂ ಲಿಟರ್ ಟ್ರೈನ್ ಆಗಿದೆ, ಗೇಮ್ಸ್ ಅಲ್ಲಿ ಟ್ರೈನ್ ಆಗಿರ್ತಾರೆ, ಹಾಗೇನೆ ಶೋ ಕ್ವಾಲಿಟಿ cats ಕೂಡ ನಾವು ಇಟ್ಕೊಂಡಿದೀವಿ. ಆ, ಕುರಿನ ಮತ್ತೆ ಇವಳನ್ನ ಪರಿನೆಲ್ಲಾರು ನಾವು ಲಾಸ್ಟ್ ಟೈಮ್ ಶೋ ಕರ್ಕೊಂಡು ಹೋಗಿದ್ವಿ, ಈ ಸತಿನೂ ಶೋ ಕರ್ಕೊಂಡು ಹೋಗ್ತೀವಿ. ಸೊ ಒಂದು ಗುಡ್ ಅನ್ಸುತ್ತೆ, ಪೆಟ್ ಅನಿಮಲ್ಸ್ನೆಲ್ಲ ಸಾಕೋಬೇಕು. ನಿಮ್ಮನೇಲೂ ಪೆಟ್ಸ್ ಇದ್ರೆ ಯಾವ ಪೆಟ್ಸ್ ಹಾಕಿದೀರ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮಗೆ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡ್ತಾ ಇರಿ, ಯೂಟ್ಯೂಬ್ನ ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮ್ ಕೂಡ ಸಪೋರ್ಟ್ ಮಾಡಿ. ಹಾಗೆ ನನ್ನ ಪರ್ಸನಲ್ ಚಾನೆಲ್ ಟ್ರಾವೆಲ್ ಕೂಡ ಇದೆ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಹೆಣ್ಮಕ್ಳಿಗೆ ನಿಮ್ಗೆ ಗೃಹಲಕ್ಷ್ಮಿ ಆಗಿರ್ಬೋದು, ರೇಷನ್ ಕಾರ್ಡ್ಗಳ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ನಾನು ಇನ್ಫೋ ವಿತ್ ಸ್ವಾತಿ ಅಂತ ಹೇಳಿ ಎಲ್ಲ ಲಿಂಕ್ ಬಯೋದಲ್ಲಿ ಹಾಕಿರ್ತೀನಿ, ಹೋಗಿ ಸಪೋರ್ಟ್ ಮಾಡಿ. ನಿಮ್ಗೆ ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್ಸ್ ಇರುತ್ತೆ. ಸೊ ನಮ್ ಬೆಕ್ಕಲ್ಲಿ ನಿಮ್ಮ ಫೇವ್ರೇಟ್ ಯಾವುದು ಅದನ್ನು ಕಮೆಂಟ್ ಅಲ್ಲಿ ತಿಳಿಸಿ ಮರೀದಿರೋ ಹಾಗೆ. ಆ ಮತ್ತೆ ಸಮಾಚಾರ, ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು ಅಂತ ತಿಳಿಸಿದ್ರೆ ಅದನ್ನ ಮಾಡಿ ಹಾಕೋಣ. ನಾವಿವತ್ತು ತುಂಬಾ ದಿನ ಆಗಿತ್ತು ಮನೆಯಲ್ಲಿ ಮಕ್ಳನ್ನೆಲ್ಲ ತೋರಿಸಿ ನಿಮ್ಗೆ. ಎಸ್, ಏನ್ರ ಮಕ್ಳ, ಹ್ಮ್ ಆರೋಗ್ಯ ನೋಡ್ಕೋಬೇಕು ಮಕ್ಳದು, ಸುಮ್ನೆ ಸಾಕೋದಲ್ಲ. ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಬಿಟ್ಟು ನಾವು ಮರಿ ಸಾಕ್ತಿವಿ ಮರಿ ಸಾಕ್ತಿವಿ ಅಂತ ತುಂಬಾ ಜನ ಮೆಸೇಜ್ ಮಾಡ್ತಾರೆ. ತಗೊಂಡೋದ್ಮೇಲೆ ಅದನ್ನ ಸರಿಯಾಗಿ ನೋಡ್ಕೊಳ್ಳಲ್ಲ. ಸರಿಯಾಗಿ ನೋಡ್ಕೊಳ್ಳೋರು ಇದ್ರೆ ಮಾತ್ರ ಮರಿಗಳನ್ನ ತಗೊಳ್ಳಿ, ಇಲ್ಲ ಅಂದ್ರೆ ದಯವಿಟ್ಟು ಅಬಾಂಡ್ ಮಾಡ್ಬೇಡಿ ಅವನ್ನ. ಅವಕ್ಕೆ ತುಂಬಾ ಪ್ರೀತಿ ಕೊಡ್ಬೇಕು, ಕೇರ್ ಮಾಡ್ಬೇಕು, ಅವಾಗ್ಲೇನೆ ಅವನು ನಮ್ ಜೊತೆಗೆ ಚೆನ್ನಾಗಿರ್ತವೆ, ಆಟ ಆಡ್ಕೊಂಡಿರ್ತವೆ. ಸೊ ಮಕ್ಳು ಸಾಕ್ಬೇಕಾದ್ರೆ ನೋಡ್ಕೊಳ್ಳಿ, ಫಸ್ಟ್ ಡಿಸೈಡ್ ಮಾಡಿ ನಮ್ಗೆ ಆಗುತ್ತಾ ಇಲ್ವಾ ಅಂತ, ಆಮೇಲೆ ಮಕ್ಳನ್ನ ತಗೊಳ್ಳಿ. ಹೇರ್ ಫಾಲ್ ಆಗುತ್ತೆ ಅಂತ ಕಂಪ್ಲೇಂಟ್ ಕೊಡ್ತಾರೆ ನೋಡಿ. ಪ್ರಾಣಿಗಳಂತ ಹೇಳದ್ಮೇಲೆ ಹೇರ್ ಫಾಲ್ ಫಿಕ್ಸು. ಒಂದ್ ನಾಯಿ ಬೆಕ್ಕು ಏನ್ ಸಾಕಿದ್ರು ನಿಮ್ ಬಟ್ಟೆ ಮೇಲೆ ಕೂದ್ಲು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಪೆಟ್ ಅನಿಮಲ್ಸ್ ಅಂದ್ಮೇಲೆ ಇದೆಲ್ಲ ಕಾಮನ್ ಏನೆ. ಅದನ್ನ ಹೆಂಗೆ ವೈಪ್ ಔಟ್ ಮಾಡ್ಕೋಬೇಕು, ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನು ಆಲ್ರೆಡಿ ಪ್ರತಿ ಒಂದು ವಿಡಿಯೋನು ನಾವು ಹಾಕ್ಬಿಟ್ಟಿದೀವಿ. ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಪ್ಲೇ ಲಿಸ್ಟ್ ಅಲ್ಲಿ ಇದೆ ನೋಡಿ, cats ಅಂತ ಹೇಳ್ಬಿಟ್ಟು ಒಂದು ಪ್ಲೇ ಲಿಸ್ಟ್ ಮಾಡಿದೀನಿ. ಅದ್ರಲ್ಲಿ ಹೋಗಿ ಚೆಕ್ ಮಾಡಿ ಕ್ಯಾಟ್ಗಳನ್ನ ಹೆಂಗ್ ಸಾಕ್ಬೇಕು, ಏನ್ ಫುಡ್ ಕೊಡ್ಬೇಕು, ಅವ್ರ ಟೈಮಿಂಗ್ಸ್ ಏನು, ಅವ್ರ ಡಯಟ್ ಏನು ಅಂತ ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದೀವಿ ನಾವು. ಸೊ ಅದೆಲ್ಲ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ. ಬರೇ ಸುಬಿ ಮೊಮ್ಮಗಳೇ, ಈಗ ಬಂದು ನೋಡಿ ರೌಡಿ ಸುಬ್ಬಿ, ಬಾ ಸುಬ್ಬಿ ಸುಬ್ಬಿ ಬಾರೇ. ನೋಡ್ತಾವಳೆ ನೋಡಲ್ಲಿ. ಸೊ ಹಾ ನಾನ್ ಕೊಡ್ತೀನಿ ಬಾ.
ಅಕ್ಕ ಕೊಡ್ತಾಳೆ, ಹೋಗು. ಹೋಗು ಕಂದ, ಹೋಗು.
ನಮ್ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗುತ್ತಾ ಅದನ್ನು ಕಮೆಂಟ್ ಅಲ್ಲಿ ತಿಳಿಸಿ, ಮರಿಬೇಡಿ. ತಗೋ ಮೊಮ್ಮಗಳೇ,
ಹ್ಞೂ, ತಿನ್ಸಮ್ಮ ಅವಳಿಗೆ.
ತಿನ್ಬೇಕುವಾ? ನೀನ್ ಯೋಚನೆ ಮಾಡ್ತಿದ್ರೆ ಬಡದ್ ಬಾಯ್ಗೆ ಹಾಕೋತಾರೆ ಎಲ್ಲರೂ. ಸುಬ್ಬಿ ನಿನ್ ಫ್ಯಾನ್ಸ್ ಅವ್ರೆ ಕಣೆ ಸುಬ್ಬಿ, ಬುಸಂತೆ.
ಅವಳೊಬ್ಬಳೇ ಇರಬೇಕು, ಹಿಂಗೆ ರೌಡಿಸಮ್ ಮಾಡಿಕೊಂಡು.
ಹಾ ತಗೊಮ್ಮ, ಆಯ್ತು ತಿನ್ನು ಮಗಳೇ. ಟಕ ಟಕ ಅಂತ ತಿನ್ಬೇಕು. ಓ ಅಷ್ಟೇ.
ಕೋಪ ಅವಳಿಗೆ. Okay.
Okay, so channel subscribe ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನಮ್ಮ ವಿಡಿಯೋಸಿಂದ ಖುಷಿ ಆಗುತ್ತೆ, ಇನ್ಫಾರ್ಮೇಷನ್ ವಿಡಿಯೋಗಳು ಸಿಗುತ್ತೆ ಅಂತ ಹೇಳಿದ್ರೆ ನಮಗೂ ಅದೇ ಖುಷಿ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ, ಅದನ್ನು ಖಂಡಿತವಾಗ್ಲೂ ಮಾಡಾಕ್ತೀನಿ. ಹಾಗೆ ರೆಸಿಪಿ ವಿಡಿಯೋ ಕೇಳಿದ್ದೀರಾ, ಆದಷ್ಟು ಬೇಗ ನಾನು ನನ್ನ ರೆಸಿಪಿ ವಿಡಿಯೋನು ಮಾಡಿ ಹಾಕ್ತೀನಿ ನಿಮಗೆ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್.